ಭವನದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನ ಏನು ನಮ್ಮ ಇಡೀ ತಾಲೂಕಿಗೆ ಪ್ರತಿಯೊಂದು ಮನೆಗೆ ಹಂಚುವ ಕಾರ್ಯಕ್ರಮವನ್ನ ಹಾಗೂ ನಮ್ಮ ಕಾರ್ಯಕರ್ತರಲ್ಲಿ ಹುರಿದುಂಬಿಸುವ ಅವರ ಅವರನ್ನು ಹುರಿದುಂಬಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಪೂರ್ವಭಾವಿಯಾಗಿ ನಮ್ಮ ಗ್ರಾಮಾಂತರ ಮತ್ತು ನಗರ ಭಾಗದ ಎಲ್ಲ ಮುಖಂಡರ ಸೂಚನೆಗಳನ್ನ ಪಡೀಲಿಕ್ಕೆ ಇಂದು ಸಭೆಯನ್ನು ಕರೆದಿದ್ವಿ. ಬಹಳ ಯಶಸ್ವಿಯಾಗಿ ಎರಡೂ ಭಾಗಗಳಲ್ಲಿ ಮಾಡಿದ್ವಿ. ನಗರ ಮತ್ತು ಗ್ರಾಮಾಂತರ ಎರಡೂ ಭಾಗಗಳಲ್ಲಿ ಎರಡು ದಿವಸ ಮಾಡಿದ್ವಿ. ಎರಡು ದಿವಸನೂ ಸಹ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಬಂದು ನಮ್ಮ ತಾಲೂಕಿನ ಹಿರಿಯರಾದ ಸನ್ಮಾನ್ಯ ಅಪ್ಪಣ್ಣನವರು ಮತ್ತು ನಮ್ಮ ಪ್ರಭಣ್ಣನವರು, ನರಸಿಂಹಣ್ಣನವರು ಹಾಗೂ ಎಲ್ಲ ಮುಖಂಡರುಗಳು ಏನು ಮಾರ್ಗದರ್ಶನ ಮತ್ತು ಸೂಚನೆಗಳನ್ನು ಕೊಟ್ಟಿದ್ದಾರೆ. ದಿನಾಂಕ ಇಪ್ಪತ್ತೈದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಸೋಮವಾರ ಒಂದು ಮುಖ್ಯ ಕಾರ್ಯಕ್ರಮವನ್ನು ಮಾಡಿ ಗ್ರಾಮೀಣ ಮತ್ತು ನಗರ ಭಾಗದ ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸಿ ತಾಲೂಕಿಗೆ ಒಂದು ಸಂದೇಶವನ್ನು, ನಮ್ಮ ಪಕ್ಷ ಇನ್ನ ಸದೃಢವಾಗಿ ತಾಲೂಕಿನಲ್ಲಿದೆ, ಹೊಸ ವರ್ಷದಿಂದ ನಾವು ಪಕ್ಷದ ಸಂಘಟನೆಯನ್ನ ಇನ್ನೂ ಹೆಚ್ಚಿನ ರೀತಿ ಸಂಘಟನೆ ಮಾಡೋಣ. ಏನು ನಮ್ಮ ತಾಲೂಕಿನಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳು ಅವ್ರದ್ದು ಅಧಿಕಾರವನ್ನ ಅನುಭವಿಸ್ತಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಶಾಸಕರು ಅನ್ನೋ ಒಂದು ಪದವಿಯನ್ನು ಬಿಟ್ಟು ಏನು ನಮ್ಮ ಹಿರಿಯ ಮುಖಂಡರುಗಳು ಸನ್ಮಾನ್ಯ ಅಪ್ಪಣ್ಣನವರು, ಪ್ರಭಣ್ಣನವರು, ನರಸಿಂಹಣ್ಣನವರು ಎಲ್ಲ ಹುದ್ದೆಗಳನ್ನ ನಮ್ಮ ಪಕ್ಷದ ಮುಖಂಡರಿಗೆ ಅವರು ಅನುಭವಿಸಿದ್ದಾರೆ ಮತ್ತೆ ಕಾರ್ಯಕರ್ತರಿಗೂ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ಅನೇಕ ಉದಾಹರಣೆಗಳಿದೆ. ಏನೋ ಗೊತ್ತಿಲ್ಲ, ಈ ವಿಧಾನಸಭಾ ಚುನಾವಣೆ ಬಂದಾಗ ನಮ್ಮ ಪಕ್ಷಕ್ಕೆ ಯಾವಾಗಲೂ ಹಿನ್ನಡೆ ಆಗ್ತಿದೆ. ಅದಕ್ಕೆ ಪೂರಕವಾಗಿ ಮತ್ತೆ ಏನೋ ನ್ಯೂನ್ಯತೆಗಳಿದೆ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಗ್ರಾಸ್ ರೂಟ್ ಲೆವೆಲ್ಗೆ ಪಕ್ಷವನ್ನ ಪಕ್ಷದ ಚಟುವಟಿಕೆಗಳನ್ನ ಕಾರ್ಯಕರ್ತರಿಗೆ ಹುರಿದುಂಬಿಸುವ ಕಾರ್ಯಕ್ರಮವನ್ನ ಪಂಚಾಯಿತಿ ಮಟ್ಟದಲ್ಲಿ ಮತ್ತೆ ಪ್ರತಿ ಗ್ರಾಮದ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲೂ ಸಹ ನಾವು ನಮ್ಮ ಕಾರ್ಯಕರ್ತರನ್ನ ಗುರುತಿಸಿ ನಾವು ಪಕ್ಷಕ್ಕೆ ಶಕ್ತಿ ತುಂಬಿ ನಾವು ಮುಂದಿನ ದಿನಗಳಲ್ಲಿ ತಾಲೂಕಿಗೆ ಒಂದು ಸಂದೇಶವನ್ನು ಕೊಟ್ಟು ಕಾರ್ಯಕರ್ತರನ್ನ ಉಳಿಸ್ಕೊಳ್ಳುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲದೆ ನಮ್ಮ ಹಿರಿಯರ ಎಲ್ಲ ಸಹಕಾರದೊಂದಿಗೆ ಈ ಪಕ್ಷದ ಚಟುವಟಿಕೆಗಳನ್ನ ಮತ್ತೆ ಪಕ್ಷ ಸಂಘಟನೆಯ ಕಾರ್ಯಕ್ರಮಗಳನ್ನ ಅವರ ಮಾರ್ಗದರ್ಶನದಲ್ಲಿ ಹಿರಿಯರು ಮತ್ತು ಕಿರಿಯರು ಇವತ್ತಿನ ದಿವಸ ಸ್ವಲ್ಪ ಮತದಾನ ಕಂಟ್ರೋಲು ಹಿರಿ ಹಿರಿಯರ ಹತ್ರನೂ ಇದೆ, ಅಷ್ಟೇ ಇದರಲ್ಲಿ ಯುವ ಮುಖಂಡರುಗಳ ಹತ್ರನೂ ಇದೆ. ಅವ್ರನ್ನೂ ಸಹ ಯಾವ ರೀತಿ ವಿಶ್ವಾಸಕ್ಕೆ ತಗೊಂಡು ಪಕ್ಷದ ಶಕ್ತಿಯನ್ನು ಯಾವ ರೀತಿ ವೃದ್ಧಿಸಬೇಕು ಅನ್ನುವ ಸಲಹೆ ಸೂಚನೆಗಳನ್ನು ಪಡೀಲಿಕ್ಕೆ ನಾವು ಜನವರಿ ಒಂದನೇ ತಾರೀಕಿನಿಂದ ನಾವು ಸತತವಾಗಿ ಗ್ರಾಮಾಂತರ ಮಟ್ಟದಲ್ಲೂ ನಗರ ಭಾಗದಲ್ಲೂ ಕೆಲಸ ಮಾಡ್ತೀವಿ ಅಂತ ಹೇಳಿ ಆ ಸಭೆಗೆ ನಿಮ್ಮದು ಸಹ ಹೆಚ್ಚಿನ ಸಹಕಾರ ಬೇಕು. ಆ ಸಹಕಾರವನ್ನು ಕೋರ್ತಾ ಏನಿವತ್ತು ನಮ್ಮ ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಬಂದಿದ್ರಿ, ನಿಮಗೂ ಸಹ ನನ್ನ ಗೌರವಪೂರ್ವಕ ನಮಸ್ಕಾರಗಳನ್ನ ತಿಳಿಸುತ್ತಾ ಅವತ್ತಿನ ಇಪ್ಪತ್ತೈ ಇಪ್ಪತ್ತೈದರಂದು ನಡೆಯುವ ಕ್ಯಾಲೆಂಡರ್ ಉದ್ಘಾಟನೆ ಸಮಾರಂಭವನ್ನು ನೀವು ಯಶಸ್ವಿಗೊಳಿಸಬೇಕಾಗಿ ನಿಮ್ ನಿಮ್ಗಳಿಗೂ ಸಹ ನಾನು ವೈಯಕ್ತಿಕವಾಗಿ ನಮ್ಮ ಮುಖಂಡರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಕೇಳ್ಕೊಳ್ತೀನಿ.
ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯೊಳಗೆ ಬರೋದಕ್ಕೆ ತಮಗೂ ಕೂಡ ಪತ್ರಕರ್ತರು ಕೂಡ ಪಾತ್ರ ಇದೆ. ಅವರ ದಿವಸ ಎಲ್ಲ ಹೆಚ್ಚಿಗೆ ಜನ ಬರುವಂಥ ಕೆಲಸನೂ ಕೂಡ ನೀವು ಮಾಡಬೇಕು ಅಂತೇಳಿ ಮತ್ತು ಕನಿಷ್ಠ ಪಕ್ಷ ಅಂದರೆ ಒಂದು ಎರಡು ಮೂರು ಸಾವಿರ ಜನ ಸೇರಿಸಿ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಭಾವನೆ ಇಡೀ ನಮ್ಮ ಜಾತ್ಯತೀತ ಜನತಾದಳ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಭಾವನೆ ಇದೆ. ಆ ಭಾವನೆಗ ಹರೀಶ್ ಗೌಡರು ಸ್ಪಂದಿಸ್ತಾ ಇದ್ದಾರೆ. ದಯಮಾಡಿ ನೀವು ಕೂಡ ಸ್ಪಂದಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಸ್ತೀನಿ ಅಂತ.
ಹರೀಶ್ ಗೌಡರು ನಮ್ಮ ಪಕ್ಷಕ್ಕೆ ಬಲವನ್ನು ತುಂಬೋದಕ್ಕೆ ಇಪ್ಪತ್ತೈದನೇ ತಾರೀಕು ಒಕ್ಕಲಿಗರ ಭವನದಲ್ಲಿ ದಿನಚರಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರನ್ನು ಅವತ್ತು ದಿವಸ ಬಿಡುಗಡೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದೆ. ಇದು ಒಂದು ಸಂಘಟನೆಯ ಒಂದು ಭಾಗ. ಈ ಸಂಘಟನೆಯ ಒಂದು ಭಾಗದ ಮುಖಾಂತರ ಚಾಲನೆ ಕೊಟ್ಟು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳ ಸೋತಿರ್ಬೋದೇ ಹೊರತು ಕಾರ್ಯಕರ್ತರು ಸತ್ತಿಲ್ಲ ಅಂತಕ್ಕಂಥ ಸಂದೇಶವನ್ನು ನಮ್ಮ ತಾಲೂಕಿಗೆ ಕೊಡೋದಕ್ಕೆ ಮತ್ತು ಪಕ್ಷವನ್ನು ಸಂಘಟನೆ ಮಾಡಿ ಬಲವರ್ಧನೆಗೊಳಿಸೋದಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬಹುಶಃ ಇದಕ್ಕೆ ತಾವೆಲ್ಲ ಕೂಡ ಸಹಕಾರವನ್ನು ಕೊಡಬೇಕು. ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಟು ತಮ್ಮ ಈ ಕಾರ್ಯಕ್ಕೆ ತಾವು ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ವರಿಷ್ಠ ಯಾರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ?
ಎಲ್ಲ ನಮ್ಮ ಸ್ಥಳೀಯ ಮುಖಂಡರುಗಳು, ಈ ವರ್ಷ ಸ್ಥಳೀಯ ಮುಖಂಡರುಗಳ ಸಹಕಾರದೊಂದಿಗೆ ಫಸ್ಟು ನಾವು ಕಾರ್ಯಕರ್ತರು ಹುರಿದುಂಬಿಸಿ ಆಮೇಲೆ ಒಂದು ಒಳ್ಳೆಯ ಕಾರ್ಯಕ್ರಮನ, ಈಗ ನಮಗೆ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಒಂದೆರಡು ತಿಂಗಳು ನಾನು ನಾವು ಮತ್ತು ಎಲ್ಲ ಮುಖಂಡರ ಸಹಯೋಗದೊಂದಿಗೆ ಕಾರ್ಯಕರ್ತನ ಹುರಿದುಂಬಿಸುವ ಕಾರ್ಯಕ್ರಮ ಮಾಡಿ ಪಕ್ಷದ ಚಟುವಟಿಕೆಗಳನ್ನ ಸಂಘಟನೆಗಳನ್ನ ಮಾಡಿ ತದನಂತರ ನಮ್ಮ ಹೈಕಮಾಂಡ್ನ ಮಾರ್ಗದರ್ಶನದಂತೆ ಒಂದು ಒಳ್ಳೆಯ ತಾಲೂಕು ಮಟ್ಟದಲ್ಲಿ ಸಭೆ ಮಾಡೋಕ್ಕೆ ಒಂದು ಉದ್ದೇಶ.
ಸ್ಥಳೀಯ ಮುಖಂಡರು ಮಾತ್ರ.
ಎಂ ಪಿ ಎಲೆಕ್ಷನ್ಗಿಂತ ಮುಂಚೆ, ಲೋಕಸಭೆ ಚುನಾವಣೆಗಿಂತ ಮುಂಚೆ ನಾವು ಖಂಡಿತ ಆಯೋಜನೆಯನ್ನು ಮಾಡ್ತೀವಿ.